Morning childrens.
Good morning, teacher.
ಇವಾಗ ನಾವು ಒಂದು ಗೇಮ್ ಆಡೋಣ. ಗೇಮ್ ಮೈಂಡ್ ಫ್ರೆಶ್ಗೋಸ್ಕರ ಒಂದು ಗೇಮ್ ಆಡೋಣ. ಯಾವ ಗೇಮ್ ಆಡಕತ್ತೀವಿ ನಾವು? ಐಸ್ ಕಡ್ಡಿಯಿಂದ ನಾವು ಗೇಮ್ ಆಡಕತ್ತೀವಿ. ಯಾವದ ಗೇಮ್? ಯಾವ್ದದ? ಈ ಮ್ಯಾಥ್ಸ್, ಇಂಗ್ಲೀಷ್ ಅದ, ಕನ್ನಡದ, ಯಾವ್ದದ? ಮ್ಯಾಥ್ಸ್. ಮ್ಯಾಥ್ಸ್ ಮಾಡಕತ್ತೀವಿ ಅಂದ್ರೆ ಸಂಖ್ಯೆಗಳಿಂದ ನಾವು ಜೋಡಣೆ ಮಾಡ್ಕೊಂಡು ಒಂದು ಲೆಕ್ಕವನ್ನ ಮಾಡಕತ್ತೀವಿ. ಅಂದ್ರೆ ಏರುಪೇರು ಆಗಿದ್ದು ನಾವು ಕೂಡಿಸ್ಕೋಬೇಕಾಗತ್ತೆ, ಕೂಡಿಸ್ಕೊಂಡು ಒಂದು ಲೆಕ್ಕ ಮಾಡ್ಬೇಕಾಗತ್ತೆ. ಹಂಗಾಗಿ ಇದೆಲ್ಲ ಗೇಮ್ ಆಡಕ್ ರೆಡಿ ಇದ್ರಿ ಎಲ್ಲರೂ? ರೆಡಿ ಇರಕ್ಕೆ ಆಟ ಆಡಕ್ಕಿಂತ ಮುಂಚೆ ಒಂದಲ್ಲಿ ಕೇಳ್ಕೋಬೇಕು. ನಮ್ಮ ವಿಡಿಯೋಸ್ ನೋಡೋರಿಗೆ, ನಮ್ಮ ಅವ್ರಿಗೆ ಕೇಳ್ಕೊರೋಣ. ಏನು ಏನು ಕೇಳ್ಕೊತಿರಪ್ಪ? ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಇಷ್ಟ ಆದ್ರೆ ಕಮೆಂಟ್ ಮಾಡಿ. ಕೇಳ್ಕೊಂಡ್ರಿ? ಇವಾಗ ನೋಡಿ, ಇಲ್ಲಿ ಸಂಖ್ಯೆ ಯಾವ ಸಂಖ್ಯೆ ಅದ? ಮೂರು ಮೈನಸ್ ಆರು ಈಕ್ವಲ್ ಟು ಎಂಟು ಗೊತ್ತದ. ಇದನ್ನ ನಾವು ಒಂದು ಒಂದೇ ಒಂದು ಕಡ್ಡಿ ಎತ್ತಿಟ್ಕೊಂಡು ಒಂದು ಉತ್ತರ ಬರೋಂಗ್ ಮಾಡ್ಬೇಕು. ಎಷ್ಟು ಕಡ್ಡಿ ಎತ್ತಿಡ್ಬೇಕು? ಒಂದೇ ಒಂದು ಕಡ್ಡಿ ಎತ್ತಿಟ್ರ ಒಂದು ಉತ್ತರ ಬರ್ಬೇಕು ಇಲ್ಲಿ. ಆ ಕಡ್ಡಿ ಯಾವ್ದು ಎತ್ತಿಡ್ತೀರಿ ನೀವು ನೋಡ್ರಿ, ಯಾವ ಉತ್ತರ ಬರ್ಬೇಕು ಇಲ್ಲಿ, ಯಾವ ಕಡ್ಡಿಯನ್ನ ಎತ್ತಿಡ್ಬೇಕಂತ ನೋಡ್ ಮಾಡ್ರಿ. ಯಾರು ಮಾಡ್ತೀರಿ? ಹ್ಮ್ ಎಷ್ಟಾತು? ಎಂಟು ಮೈನಸ್ ಮೂರು ಆದ್ರೆ ಆರ್ ಆತದ? ಇಲ್ಲ, ತಪ್ಪು. ಒಂದೇ ಒಂದು ಉತ್ತರ ಬರ್ಬೇಕು. ಯಾವ್ದು ನೋಡ್ರಿ, ಮಾಡ್ಬೇಡ ಬೇಡ ಮಾಡು. ತಪ್ಪು. ಮೂರು ಮೈನಸ್ ಜೀರೋ ಈಕ್ವಲ್ ಟು ಎಂಟಾ? ಇಲ್ಲ, ತಪ್ಪು. ಬಾ ಬಾ. ಎಷ್ಟದ ಇದು ಸಂಖ್ಯೆ? ಎಷ್ಟದ ಇದು? ಎಷ್ಟದ ಸಂಖ್ಯೆ? ಎಷ್ಟ ಇದು? ಏ, ಆರದ ಐದು ಒಂಬತ್ತದ? ಏನೂ ಇಲ್ಲ, ಉಲ್ಟಾದ ಅದು. ತಪ್ಪು. ಮಾಡ್ರಿ, ಯಾರು ಮಾಡ್ತೀರಿ? ಮೂರು ಮೈನಸ್ ಆರು ಈಕ್ವಲ್ ಟು ಎಂಟದ. ಇದರಲ್ಲಿ ಯಾವ ಉತ್ತರ ಬರಬೇಕು, ಯಾವ ಕಡ್ಡಿಯನ್ನ ಸರಿಸಿಟ್ಟು ಎತ್ತಿಟ್ರೆ ಕರೆಕ್ಟ್ ಬರ್ತದ ನೋಡ್ರಿ. ಮಾಡೋಣ ಅಂಜಲಿ. ಎಲ್ಲರೂ ಸುಮ್ಮನೆ ಒಂದೇ ಒಂದು ಎತ್ತಿಡೋದು ಅದೇ ಮಾಡಬೇಡ್ರಿ. ಸಂಖ್ಯೆ ಬಂದಿರ್ಬೇಕು. ಇಲ್ಲಿ ನೈನ್ ಆಯ್ತಂದ್ರೆ ಇಲ್ಲಿ ಒಂದು ಸಂಖ್ಯೆ ಆಗಿರ್ಬೇಕು, ಉತ್ತರ ಒಂದು ಆಗಿರ್ಬೇಕು. ಯಾವ್ದು ನೋಡ್ರಿ, ಬೇಗ ಬೇಗ ಮಾಡ್ಬೇಕು. ಹ್ಮ್, ಮಾಡು. ಎಷ್ಟಾಗ್ತದ? ಮೂರು ಮೈನಸ್ ಎಂಟು ಈಕ್ವಲ್ ಟು ಜೀರೋ ಸರಿಯಾದ ಉತ್ತರನ ಇದು? ಇಲ್ಲ, ತಪ್ಪು. ನೆಕ್ಸ್ಟ್ ನೆಕ್ಸ್ಟ್ ಯಾರು ಮಾಡ್ತೀರಿ? ಮಾಡಪ್ಪ ಸ್ನೇಹಿತ. ಸುಮ್ಮನೆ ಸುಮ್ಮನೆ ಎತ್ತಿಡೋದಲ್ಲ. ಯಾವ ಸಂಖ್ಯೆ ಅದ ಇದು ಬಾಬು? ಯಾವ ಸಂಖ್ಯೆ ಅದ ಇದು? ತಪ್ಪು. ಮಾಡೋಣ. ಮತ್ತೆ ಯಾರು ಮಾಡ್ತೀರಿ? ತಾಯಿರ. ಹ್ಮ್ ಎಷ್ಟೊಂದು ಇದು? ಎಷ್ಟು ಸಂಖ್ಯೆ ಅದ? ಏನಿಲ್ಲ. ಸಂಖ್ಯೆ ಅದ ಇದು? ಇಲ್ಲ, ತಪ್ಪು. ನೆಕ್ಸ್ಟ್ ರಂಜಿಲಾ ಮಾಡುವ. ಎಷ್ಟೊಂದು ಸಂಖ್ಯೆ ಇದು? ಮೂರು. ಇದು ಎಷ್ಟು? ಒಂಬತ್ತು ಅನಿಸ್ತದ ಐದು? ಇಲ್ಲ, ತಪ್ಪು. ನೆಕ್ಸ್ಟ್ ಮತ್ತೆ ಯಾರು ಮಾಡ್ತೀರಿ? ಇಲ್ಲ, ಇನೇಗೆ ಮಾಡ್ಯಾರ ಇದು ತಪ್ಪದದು. ಇನೇಗೆ ಯಾರೋ ಶ್ರಾವಣಿ ಮಾಡ್ಯಾಳಕಿ, ತಪ್ಪದ. ಯಾರು ನೋಡು, ಎಷ್ಟಾಗ್ತದ ಸಂಖ್ಯೆ? ತಪ್ಪು. ಸಂಖ್ಯೆ ಆಯ್ತಾ ಇಲ್ಲಿ? ಇಲ್ಲ, ತಪ್ಪದ. ನೆಕ್ಸ್ಟ್ ನೆಕ್ಸ್ಟ್ ಯಾರು ಮಾಡ್ತೀರಿ? ಹ್ಮ್ ಇದು ಎಷ್ಟು ಸಂಖ್ಯೆ ಅದ ಮಗು? ಎಷ್ಟದ ಈ ಸಂಖ್ಯೆ? ಸಂಕೇತ ಸಂಖ್ಯೆ ಇಲ್ಲಿ ಸಂಕೇತ. ಹಾ, ನೆಕ್ಸ್ಟ್ ಮಾಡೋಣ. ಹ್ಮ್, ಮಾಡ್ಬಾ. ಇಲ್ಲ, ತಪ್ಪು. ಎಲ್ಲಿ ಹೋಯ್ತು? ಇಲ್ಲ ಹೋಯ್ತಾ? ತಪ್ಪು. ಹ್ಮ್ ಎಷ್ಟು ನೋಡಿದು? ಮೂರು ಮೈನಸ್ ಎಂಟು ಮೈನಸ್ ಎಂಟು ಸರಿಯಾನಾ? ಇಲ್ಲ, ತಪ್ಪು. ಹ್ಮ್ ಮಾಡು. ಇಲ್ಲ, ಇನ್ನೇಗೆ ಮಾಡೋಣ? ಉಲ್ಟಾ ಪಲ್ಟಾ ಆಗೇ ಆತದ ಅದು. ಇನ್ನೇಗೆ ಆಗ್ಯದದು? ಎಲ್ಲಿ ಇಡ್ಬೇಕು ಹೇಳಿ ಹೇಳ್ತೀನ. ಎಲ್ಲಿಡ್ಬೇಕು? ಇಲ್ಲ, ಸರಿನಾ ಇದು? ಇಲ್ಲ, ತಪ್ಪದ. ಹ್ಮ್ ನೆಕ್ಸ್ಟ್. ಇಲ್ಲ, ಮೂರು ಮೈನಸ್ ಒಂಬತ್ತು ಈಕ್ವಲ್ ಟು ಎಂಟು ಕರೆಕ್ಟಾ? ತಪ್ಪು. ಎಷ್ಟು ಈಸಿ ಲೆಕ್ಕ ಅದ. ಏನು ಏನು ತಲೆ ಓಡಿಸಿ ಸ್ವಲ್ಪ ಏನ್ರ ತಲೆ ವರ್ಕ್ ಕೊಡೋದು. ಎಷ್ಟಾಗ್ತದ? ಮೂರು ಪ್ಲಸ್ ಐದು ಈಕ್ವಲ್ ಟು ಎಂಟು ಕರೆಕ್ಟಾ? ಮೂರರಲ್ಲಿ ಐದು ಕೂಡಿಸ್ರಿ ಎಷ್ಟು? ಎಷ್ಟದ? ಎಂಟದ. ಇದು ಸಂಖ್ಯೆ ಕರೆಕ್ಟ್ ಅದ. ಇನ್ನೂ ಒಂದು ರೀತಿಯಲ್ಲಿ ಇನ್ನೂ ಒಂದು ಸಂಖ್ಯೆ ಬರ್ತದ. ಇದು ಕರೆಕ್ಟ್ ಯಾರು ಮಾಡಿದ್ರು? ಇದು ತಾಯಿರ್ ಮಾಡೋದು. ತಾಯಿರ ಕ್ಲಾಸ್ ಹಾಕಿದ್ದು ಕರೆಕ್ಟ್ ಅದ. ಬಟ್ ಇನ್ನೂ ಒಂದು ಅದ, ಇನ್ನೂ ಒಂದು ಸಂಖ್ಯೆ ಬರ್ತದ. ಇನ್ನೂ ಒಂದು ಯಾವ್ದು ಬರ್ತದ ನೋಡ್ರಿ. ಹ್ಮ್ ಇನ್ನೂ ಒಂದು ಸಂಖ್ಯೆ ಬರ್ತದ. ಯಾವ್ದು ಬರ್ತದ? ಹ್ಮ್ ಇಲ್ಲ, ತಪ್ಪು ತಪ್ಪು. ಹ್ಮ್ ಇನ್ನೂ ಒಂದು ಬರ್ತದ. ಮಾಡ್ರಿ ನೋಡೋಣ, ಯಾರು ಮಾಡ್ತೀರಿ? ಮಾಡ್ರಿ. ಅಣ್ಣ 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 ಅಲ್ಲಿ ನೋಡೋಣ, ಎಲ್ಲ ಸಂಖ್ಯೆ ಎಲ್ಲ ನೋಡೋದು, ಅಲ್ಲಿ ನೋಡ್ಬೇಕದು. ಹ್ಮ್ ಹ್ಮ್ ಇಲ್ಲ, ಅಲ್ಲಿ ಸಂಖ್ಯೆ ಎಷ್ಟು ಆತ ಅನ್ನೋದು ನೋಡ್ಬೇಕು ಮೊದಲು. ಮೂರು ಮೈನಸ್ ಎಂಟು ಈಕ್ವಲ್ ಟು ಜೀರೋ ಆತದ? ಇಲ್ಲ, ಸಂಖ್ಯೆ ಎಷ್ಟು ಬರ್ತದ ನೋಡ್ಬೇಕು. ನೋಡು. ಹ್ಮ್ ಇಲ್ಲ, ಎಷ್ಟು ಆತದ ನೋಡೋದು? ಮೂರು ಪ್ಲಸ್ ಆರು ಈಕ್ವಲ್ ಟು ಜೀರೋನಾ? ಇಲ್ಲ, ತಪ್ಪು. ಸ್ವಲ್ಪ ಸ್ವಲ್ಪದರಲ್ಲಿ ಐತಿ ಕರೆಕ್ಟ್ ಲೆಕ್ಕ ಇದು, ಬಟ್ ಸ್ವಲ್ಪದಲ್ಲಿ ಉತ್ತರ ಬರ್ಬೇಕು. ಎಲ್ಲದ ಇಲ್ಲ. ಹಾ, ಮಾಡ್ರ ನೋಡೋಣ. ಇಲ್ಲ, ಸಂಖ್ಯೆ ಆಗ್ಬೇಕಮ್ಮಿ ಅದು. ಸಂಖ್ಯೆ ಆಗಿ ತಾಯಿದು. ಇಲ್ಲ, ತಪ್ಪು. ಬಟ್ ಕಟ್ಟಿ ಇದು ಎತ್ತಿರಂಗಿಲ್ಲ, ಕ್ಲೂ ಕೊಟ್ಟಿನಿ, ಕಟ್ಟಿ ಅದು ಎತ್ತಿರಂಗಿಲ್ಲ. ಬಟ್ ಏನೇ ಮಾಡಿ ಕರೆಕ್ಟಾ, ಬಟ್ ಉತ್ತರ ಬಂದಿರ್ಬೇಕು. ಮಾಡು. ಸುಮ್ಮನೆ ಎತ್ತಿಡೋದು ಅಲ್ಲ ಅದು, ಮನ್ಸಿಗೆ ಬಂದಂಗ ಗೊತ್ತಿದ್ರು ಮಾಡು, ಸುಮ್ಮನೆ ಎತ್ತಿಡ್ಬೇಡ, ತಪ್ಪದು. ತಲೆ ಓಡ್ಸಕ್ ಬರಲ್ಲ ಸ್ವಲ್ಪ ನೋಡ್ರದು ಹೆಂಗ್ ಮಾಡೋದು. ಸುಮ್ಮನೆ ಏನಾರ ಕಡ್ಡಿ ಅದಾವನ್ನ ತಂದ್ ತಂದ್ ಹಾಕ್ತಾರ, ಹಂಗ ಹಾಕ್ಬಾರ್ದು. ಯಾವ್ದು ಬರ್ತಾ ಕರೆಕ್ಟಾಗಿ ಯೋಚನೆ ಮಾಡಿ ನೋಡ್ಬೇಕು. ಸ್ವಲ್ಪ ಇಲ್ಲಿ ತಲೆ ಬರ್ಕೊಡ್ರಿ. ಮೈನಸ್ ಆತ ನಮ್ಮ ಇದು ಪ್ಲಸ್ ಮೈನಸ್ ಆತ. ಮೂರು ಪ್ಲಸ್ ಆರು ಈಕ್ವಲ್ ಟು ಮೈನಸ್ ಎಂಟು ಆತ, ತಪ್ಪಿದು. ಮಾಡ್ರಿ.
ಎಷ್ಟಾತ ಉತ್ತರ ಬರ್ಬೇಕದು. ಒಂಬತ್ತು ಮೈನಸ್ ಐದು ಈಕ್ವಲ್ ಟು ಎಂಟಾ? ತಪ್ಪು. ಹ್ಮ್ ಹ್ಮ್ ಮಾಡು. ಯೋಚನೆ ಮಾಡ್ತಾರೆ ಯಾರು ಬೇರೆ ಬೇರೆ ಅವ್ರು ನೋಡ್ಕೋದು, ಬೇರೆ ನೋಡ್ಬೇಡ್ರಿ, ಸಂಖ್ಯೆ ನೋಡ್ರಿ. ಹಾ, ಹೇಳಕತ್ತೀನಿ, ಇದರಲ್ಲಿ ಏನು ಬದಲಾವಣೆ ಇಲ್ಲ. ಆಗಾಳೆ ಶ್ರವಣ ಮಾಡ ಅದೇ ಕರೆಕ್ಟ್ ಅದ. ಅದು ಕ್ಲೂ ಕೊಟ್ಟಿನಿ, ನೀವು ಹೆಂಗ್ ಮಾಡ್ಬೇಕು ನಿಮಗೆ ಗೊತ್ತು. ಹ್ಮ್ ಉತ್ತರ ಬರಬೇಕು. ಇಲ್ಲ, ನೀ ಮಾಡಿದ್ ಕರೆಕ್ಟ್ ಐತಿ, ಬಟ್ ಸಂಖ್ಯೆ ಉಲ್ಟಾ ಪಲ್ಟಾ ಅದ. ಸಂಖ್ಯೆ ಉಲ್ಟಾ ಪಲ್ಟಾ ಆಯ್ತದು. ನೀ ಮಾಡಿದ್ ಕರೆಕ್ಟಾ, ಬಟ್ ಕಡ್ಡಿ ಅದು ಎತ್ತಿಡೋದಲ್ಲ, ಬೇರೆ ಕಡ್ಡಿ ತಗೋಬೇಕದು. ಇದು ನೀ ಮಾಡಿದ್ ಕರೆಕ್ಟ್ ಅದ, ಆದ್ರೆ ಉಲ್ಟಾ ಆಗ್ತದ ಅದು. ನಮಗ್ ಕಾಣಿಸೋಂಗ್ ಬೇಡ, ಅಲ್ಲಿ ಕಾಣಿಸೋ ಅವ್ರಿಗೆ ಕಾಣಿಸೋಂಗ್ ಬೇಕು. ಹ್ಮ್ ಹ್ಮ್ ತಪ್ಪು. ಎಷ್ಟದ ನೋಡಿದ ಸಂಖ್ಯೆ? ತಪ್ಪು. ನೋಡಿ ಯಾವುದು? ಹ್ಮ್ ಹ್ಮ್ ಎಷ್ಟಾತಿದು? ಇದು ಸಂಖ್ಯೆ ಎಷ್ಟಾತದು? ಎಷ್ಟಾಯ್ತು? ಮೂರು ಪ್ಲಸ್ ಆರು ಈಕ್ವಲ್ ಟು ಒಂಬತ್ತು ಕರೆಕ್ಟಾ? ಹಾ, ಕರೆಕ್ಟಾ? ಇಲ್ಲ ಅಂದ್ರೆ ಕರೆಕ್ಟ್ ಅದ ಇಲ್ಲಿ? ಮೂರು ಪ್ಲಸ್ ಆರು ಈಕ್ವಲ್ ಟು ಒಂಬತ್ತು ಕರೆಕ್ಟಾ? ಅಂದ್ರೆ ಇದು ಯಾರು ಮಾಡಿದ್ರು? ಸ್ನೇಹಿತ. ಕ್ಲಾಪ್ಸ್ ಹಾಕ್ರವನಿಗೆ. ಹೌದು, ವೆರಿ ಗುಡ್. ಇಲ್ಲಿ ನೋಡಿ, ಇಲ್ಲಿ ತಾಯಿ ಏನ್ ಮಾಡಿದಾಗಲೇ ಮೂರು ಪ್ಲಸ್ ಐದು ಈಕ್ವಲ್ ಟು ಎಂಟು ಮಾಡಿದ, ಹೌದಾ? ನಾವು ಮೊದಲು ಏನ್ ಗೇಮ್ಗಿಂತ ಮೊದಲು ಏನ್ ಹೇಳಿದೀವಿ? ಉತ್ತರ ಮಾತ್ರ ಬಂದಿರ್ಬೇಕು ಅಂತ ಹೇಳಿದೀವಿ. ಅವ ಉತ್ತರ ಅಷ್ಟೇ ಇಟ್ಟು ಈ ಸಂಖ್ಯೆಗಳಲ್ಲಿ ಬದಲಾವಣೆ ಮಾಡಿದ. ಎಷ್ಟು ಮಾಡಿದ? ಮೂರು ಪ್ಲಸ್ ಐದು ಈಕ್ವಲ್ ಟು ಎಂಟು ಮಾಡಿದ. ಅದು ಕರೆಕ್ಟ್ ಇತ್ತು. ಅವನಿಗೆ ಕ್ಲಾಪ್ಸ್ ಹಾಕ್ರಿ. ನೆಕ್ಸ್ಟ್ ಇವಾಗ ಏನ್ ಮಾಡ್ದ? ಮೂರು ಪ್ಲಸ್ ಆರು ಈಕ್ವಲ್ ಟು ಒಂಬತ್ತು ಮಾಡ್ದ. ಯಾರು ಮಾಡಿದ್ರು? ಸ್ನೇಹಿತ. ಅವನಿಗೆ ಕ್ಲಾಪ್ಸ್ ಹಾಕ್ರಿ. ವೆರಿ ಗುಡ್.